ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಈಗ ಪದಾರ್ಥಕ್ಕೆ ಸುಮಾರು ದಿನದಿಂದ ಫಂಕ್ಷನೇ ಫಂಕ್ಷನೇ, ಈಗ ಫಂಕ್ಷನಿಗೆ ಹೋಗ್ತಾನೇ ಇದ್ದೆ. ಹಾಗೆ ಇವತ್ತು ಮನೆಯಲ್ಲಿದ್ದೇನೆ. ಪದಾರ್ಥಕ್ಕೆ ಅಂದರೆ ಮೀನು ಬರಲಿಲ್ಲ ಇವತ್ತು. ಹಾಗೆ ನೋಡುವ ನಮ್ಮ ತರಕಾರಿ ತೋಟದಲ್ಲಿ ಎಂತೆಲ್ಲ ಉಂಟು ಅಂತ ಹೇಳಿ. ಈಗ ಒಂದು ಟೊಮೆಟೊ ಉಂಟು ಈಗ, ಮತ್ತು ಹರಿವೆ ಸ್ವಲ್ಪ ಏನಾದರೂ ಹರಿವೆ ಅಂದರೆ ಈಗ ಹರಿವೆ ಸ್ವಲ್ಪ ಬೆಳೀತಾ ಬಂದಿದೆ. ಅದರಲ್ಲಿ ಸ್ವಲ್ಪ ಹೆಕ್ಕಿಕ್ಕಿ ನೋಡುವ, ಎಳ್ತಿದ್ರೆ ಅದೊಂದು ಪಲ್ಯ ಮಾಡುವ. ಒಂದೇ ಇರೋದು, ಮತ್ತು ಮಾರ್ಕೆಟಿಂದ ತಂದದುಂಟು, ಒಂದು ನಾಲ್ಕು ಉಂಟು. ಇವೆಲ್ಲ ಖಾಲಿ ಆಗ್ತಾ ಬಂದಿದೆ. ಈಗ ಸ್ವಲ್ಪ ಸಣ್ಣ ಸಣ್ಣ ಹರಿವೆ ಉಂಟು. ಮತ್ತೆ ಎಂತ ಗೊತ್ತುಂಟಾ, ಇದು ಫುಲ್ ಈಗ ನೋಡಿ ಅಂತ ಹುಲ್ಲು ಬೆಳೆದಿದೆ ಈಗ. ಅದು ಹೇಗೆ ಡೈಲಿ ನೀರು ಹಾಕ್ತೇನಲ್ಲ, ಇದಕ್ಕೆಲ್ಲ ಹುಲ್ಲು ಬೆಳೆದಿದೆ. ಆದರೂ ತೊಂದರೆ ಇಲ್ಲ, ನಮಗೊಂದು 2-3 ಸಲ ಪದಾರ್ಥ ಮಾಡ್ಬೋದು ಹೇಗೂ ಸಹ. ಹಾಗೆ ಈಗ ಇಲ್ಲಿ ಸ್ವಲ್ಪ ಇದನ್ನು ಕೂತು ನಾನಂದರೆ ಇದು ಮಣ್ಣು ಸಹ ನಾನು ಇಲ್ಲೇ ಇದ್ದದ್ದು ಇಲ್ಲೇ ಕಟ್ ಮಾಡ್ತೇನೆ, ಯಾಕಂದರೆ ಇಡೀ ಅದು ಮಣ್ಣು ಆಗ್ತದಲ್ಲ. ಈಗ ಕಟ್ ಮಾಡಿ ಈಗ ಒಳಗೆ ತಗೊಂಡು ಹೋಗೋದು. ಹುಳ ಇದ್ದದೆಲ್ಲ ನಾನು ಇಲ್ಲಿಯೇ ಬಿಸಾಡ್ತೇನೆ. ಅಂದರೆ ಎಲ್ಲ ಆಯಿತು, ಮುಗಿತಾ ಬಂತಲ್ಲ, ಚಿಕ್ಕ ಚಿಕ್ಕದು. ಆದರೂ ತೊಂದರೆ ಇಲ್ಲ, ಒಂದು ಪದಾರ್ಥ ಹೇಗೆ ಮಾಡ್ಬೋದು.
ಹಾಂ, ಹೇಳಿ.
ನೋಡಿ ಅಂತೆ, ಸಣ್ಣ ಸಣ್ಣ ಹರಿವೆ ಇದು. ನಮಗೆ ಇಷ್ಟು ಸಾಕು ಈಗ. ಇನ್ನೂ ಸಹ ನೋಡಿ ಇಷ್ಟುಂಟು. ಅಂದರೆ ಇದರೆಲ್ಲ ಹುಲ್ಲೆಲ್ಲ ತೆಗಿಬೇಕು ಇನ್ನು. ನೋಡಿ, ಇಲ್ಲೆಲ್ಲ ನಾನು ಹುಲ್ಲು ತೆಗಿತಿಯಾಗೆ ಮತ್ತು ಇದರದ್ದೆಲ್ಲ ಹರಿವೆ ಸಹ ಒಟ್ಟಿಗೆ ತೆಗೆದೆ. ಆಗ ಮತ್ತು ಇದನ್ನೆಲ್ಲ ಒಮ್ಮೆ ಚಂದ ಮಾಡಿ ಇನ್ನು ಪುನಃ ಬೀಜ ಹಾಕಬೇಕಲ್ಲ, ಇನ್ನು ಮಳೆ ಬರುವಾಗ ಅಷ್ಟು ಆಗಲಿಕ್ಕಿಲ್ಲ. ಹಾಗೆ ಆದರೂ 15 ದಿವಸ ಎಲ್ಲ ಆಗ್ತದೆ, ಮಾತ್ರ ಸುಮಾರು ಟೈಮ್ ಇರ್ತದಲ್ಲ ಹಾಗೆ. ನೋಡಿ ನಮ್ಮ ಪಾರಿಜಾತ ಗಿಡ ನೋಡಿ ಅಂತೆ ಇಷ್ಟು ಬಂದಿದೆ ಈಗ. ಅಂದರೆ ಅವತ್ತೆಲ್ಲ ಫುಲ್ ಹೋಗಿತ್ತಲ್ಲ, ಈಗ ನೋಡಿ ಇಷ್ಟು ದೊಡ್ಡದಾಗಿದೆ ಈಗ. ಈಗ ಸುಮಾರು ಆಗ್ತದೆ ಹೂವು ಇದರಲ್ಲಿ.
ಕಟ್ಟಾಗ್ತಾ ಉಂಟಲ್ಲ.
ಓಕೆ, ಈಗ ದೊಡ್ಡ ಪೇರಳೆ ಎರಡು. ಮೇಲೆ ಉಂಟಾಗ ಮೇಲೆ ಉಂಟು. ಅದೀಗ ಬಾವ್ಲಕ್ಕೆ ತಿಂತದ ಏನೋ ಅಲ್ಲ.
ಇಲ್ಲಿ.
ಹಾ, ಅದು ಬೇಡ, ಅದು ಅದು ಎಳುತ್ತು, ಅದು ಎಳುತ್ತು. ಅದು ಒಳ್ಳೆ, ಅದು ಹುಳಾಗಿದೆ. ನಮ್ಮ ನಮ್ಮ ಹಿತ್ತಲಲ್ಲಿ ಹೀಗೆ ಒಮ್ಮೆ ತಿರುಗಾಡಿದ್ರೆ ನಮ್ಗೆ ಇದೆಲ್ಲ ಸಿಗ್ತದೆ. ಒಂದು ಒಂದು ಎಲ್ಲ ಸಹ ಉಂಟು ನಮಗೆ. ಅಲ್ಲಿ ಬಿತ್ತು ಮಗ, ತೆಗಿ.
ಎಲ್ಲಿ?
ಈಗ ಒಂದು
ಅದಕ್ಕೆ ಹೋಗಿದೆ. ಸ್ವಲ್ಪ
ಹೋಗಿದೆ.
ಮಾವಿನಕಾಯಿ ಮರ.
ಬೇಡ, ಒಳ್ಳೆ ಉಂಟು. ವಾ. ನೋಡಿ ಅಂತೆ, ನಾನು ಸ್ವಲ್ಪ ಬೆಂಡೆ ಕೃಷಿ ಮಾಡಿದ್ದೇನೆ. ಅದೀಗ ಎಲ್ಲ ಬೆಂಡೆ ಎಲ್ಲ ಆಗಿ ಈಗ ಅಂದರೆ ಈಗ ನೋಡಿ, ಅಂದ್ರೆ ಬೆಳೀತಾ ಬಂದಿದೆ. ಹಾಗೆ ನನಗೆ ಇವತ್ತಿಗೊಂದು ಒಂದು ಸಣ್ಣ ಒಂದು ಮೆಣಸ್ಕಾಯಿ ಮಾಡುವ.
ಇದ್ರಲ್ಲಿ ಹೂವು ಆಗ್ತಾ ಉಂಟು.
ಮಧ್ಯಾಹ್ನಕ್ಕೆ ಸಾಕಿದು.
ಇದೆಲ್ಲ ಆಗಿದೆ ನಮ್ಮ ಹೂ ಮಾವಿನಕಾಯಿ ಸ್ವಲ್ಪ.
ಅದು ಸಹ ಹಾಗೆಲ್ಲ ನೆಟ್ಟರೆ ಆಗ್ಲಿಕ್ಕಿಲ್ಲ ಬೆಂಡೆಕಾಯಿ ಎಲ್ಲ.
ಬಡ್ಡ ಇದೊಂದು.
ನೋಡಿ ಅಂತೆ, ಇಷ್ಟು ಸಿಕ್ಕಿದೆ. ಇದೊಂದು ಮೆಣಸ್ಕಾಯಿ ಮಾಡ್ಬೋದು, ಒಂದು ಪಲ್ಯ. ನೋಡಿ. ಇವತ್ತಿನ ಈ ವಿಡಿಯೋ ಇಷ್ಟೇ ಇರೋದು. ಇದು ಪಲ್ಯ ಮಾಡೋದು ತೋರಿಸಿದ್ದೇನೆ ನಾನು, ವಿಡಿಯೋ ಹಾಕಿದ್ದೇನೆ. ಮತ್ತು ಮೆಣಸ್ಕಾಯಿ ಮಾಡೋದು ಗೊತ್ತುಂಟಲ್ಲ ಸಾಧಾರಣ ಎಲ್ಲರಿಗೂ ಸಹ, ಅದು ಇನ್ನೊಮ್ಮೆ ತೋರಿಸ್ತೇನೆ ನಾನು. ಓಕೆ, ಬಾಯ್.